ಪ್ರವರ್ಗ 2ರಿಂದ ತೆಗೆದು ಪರಿಶಿಷ್ಟ ಪಂಗಡ ಪಟ್ಟಿಗೆ ಸೇರಿಸುವಂತೆ ಒತ್ತಾಯಿಸಿ ಕಮಲಾಪುರದಲ್ಲಿ ಧರಣಿ ಸತ್ಯಾಗ್ರಹ ನಡೆಸಿ ತಹಸೀಲ್ದಾರರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಪ್ರವರ್ಗ ಎ ನಿಂದ ತೆಗೆದು ಪರಿಶಿಷ್ಟ ಪಂಗಡ ಪಟ್ಟಿಗೆ ಸೇರಿಸುವಂತೆ ಒತ್ತಾಯಿಸಿ ಕರ್ನಾಟಕ ಪ್ರದೇಶ ಗೊಂಡ ಕುರುಬ ಸಂಘದ ವತಿಯಿಂದ ಕಮಲಾಪುರ ತಾಲೂಕಾ ಘಟಕದ ಕಾರ್ಯಕರ್ತರು ಧರಣಿ ಸತ್ಯಾಗ್ರಹ ನಡೆಸಿ ತಹಸೀಲ್ದಾರರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಗುರುನಾಥ್ ಪೂಜಾರಿ, ಬಸಂತರಾಯ್ ಪಾಟೀಲ್, ಪರಮೇಶ್ ಆಲ್ಗುಡ್, ಕುಪೇಂದ್ರ ಬರಗಾಲಿ, ರೇವಣಸಿದ್ದಪ್ಪ ಅಣಕಲ್, ಹನುಮಂತ ಪೂಜಾರಿ, ರವಿ ಕಟ್ಟಿಮನಿ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. Harish Nayak, ONSPOT News, Kamlapur.
ಸಮಾಜದ ಬಗ್ಗೆ ನಿರ್ಲಕ್ಷ್ಯ ವಹಿಸಿದಂತ ಸಂಸದರಿಗೆ ಹೇಳಿ ಧಿಕ್ಕಾರ. ನಿರ್ಲಕ್ಷ್ಯ ವಹಿಸಿದಂತ ಸಂಸದರಿಗೆ ಹೇಳಿ ಧಿಕ್ಕಾರ. We want, we want, ಬೇಕೇ ಬೇಕು.
ಚುನಾವಣೆ ನೀವೆಲ್ಲರೂ ಕೂಡಿ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಆಗ್ರಹ ಮಾಡಿ, ಕಲಬುರಗಿ ಜಿಲ್ಲೆ ಯಾಕೆ ಇಡ್ತೀವಿ, ಒಂದು ಕುರುಬರು ಕುರುಬಗೆ ಬಂದ್ರ ಅಂತಕ್ಕಂಥದ್ದು ಏನು ಒಂದು ಫೈಲ್ ಇದೆ, ಅದನ್ನು ಅನುಮೋದನೆ ಮಾಡಬೇಕಾಗಿದೆ. ಅನುಮೋದನೆ ಮಾಡಿ ಆರೋಗ್ಯ ಕೇಳೋರು ಇರ್ಬೇಕಂದ್ರೆ ಆರೋಗ್ಯ ಕೇಳೋರು ಇರಬೇಕು. ಇವತ್ತು ಬಿಜೆಪಿ ಸರ್ಕಾರ ಆಡಳಿತ ಮಾಡ್ತಾ ಇದೆ. ಇವತ್ತು ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕರಿರ್ತೀರಿ, ನೀವು ಯಾರು ಪ್ರಶ್ನೆ ಮಾಡಲ್ಲ, ನಿಮ್ಗೆ ಯಾರೋ ಬೇಡ ಅಂತಾರೋ, ಕುರುಬರು ಬೇಡ ಅಂದ್ರೆ ಯಾರೋ ಬೇಡ ಅಂದ್ರೆ ಯಾರು ಬೇಡ ಅನ್ನಲ್ಲ, ಅದನ್ನು ಕೇಳಲ್ಲ. ನೀವು ಕೇಳಬೇಕು, ಅದು ಮಾಡ್ಬೇಕು. ಯಾರು ಕುರುಬರು ಕೆಲಸ ಮಾಡ್ತೀವಿ, ಯಾರು ಗೌಡ್ರ ಕೆಲಸ ಮಾಡ್ತೀವಿ, ಅವ್ರು ಮಾತ್ರ ನಮ್ಮ ಮನೆಗೆ ಬರ್ಬೇಕು. ಒಂದು ವೇಳೆ ಮಾಡಲಿಲ್ಲ ಅಂತಂದ್ರೆ ನೀವು ಮನೆಗೆ ಬರಬಾರ್ದು.
ಲೋಕಸಭೆಗೆ, ರಾಜ್ಯಸಭೆಗೆ ನೀವು ಎಂಪಿಗಳಿಲ್ಲ ಅಂತ ನಿಮ್ಮ ಮನೆ ಕಲ್ತಂತ ಶಕ್ತಿ ನಮ್ಮ ಸಂಘಕ್ಕೆ ಮತ್ತು ಪೂಜೆಗೆ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತು ಕೂಡಲೇ ಕೇಂದ್ರದಲ್ಲಿ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಜ್ಯಸಭೆಯಲ್ಲಿ ಪ್ರಶ್ನೆ ಕೇಳಬೇಕು ಅಂತಕ್ಕಂಥ ಆಗ್ರಹವನ್ನು ಮಾಡ್ತಾ ಇದ್ದೇನೆ. ಅದ್ರ ಜೊತೆಗೆ
ಪೂಜ್ಯರ ಆದೇಶ ಮತ್ತು ಸಂಘದ ವಿನಂತಿ ಏನಿದೆ ಅಂತಂದ್ರೆ, ಹಲವಾರು ವರ್ಷಗಳಿಂದ ಏನ್ ಬೇಡಿಕೆ ಇದೆ, ಆ ಬೇಡಿಕೆ ತಹಸೀಲ್ದಾರರ ಮುಖಾಂತರ ಆಯಾ ಪಟ್ಟಣ ಆಯಾ ತಾಲೂಕಿನ ಮುಖ್ಯಸ್ಥರಾಗಿರುವಂತಹ ತಹಸೀಲ್ದಾರರ ಮುಖಾಂತರ ಮನವಿ ಕೊಡಬೇಕು ಅಂತಕ್ಕಂಥ ಆದೇಶ ಇದೆ. ಅದ್ರ ಮುಖಾಂತರ ಕೇಂದ್ರದ ಪ್ರಧಾನಮಂತ್ರಿಗಳಾಗಿರುವಂತಹ, ಭಾರತದ ಪ್ರಧಾನಮಂತ್ರಿಗಳಾಗಿರುವಂತಹ ಗೌರವಾನ್ವಿತ ನರೇಂದ್ರ ಮೋದಿ ಅವರಿಗೆ, ಗೃಹ ಸಚಿವರಾಗಿರುವಂತಹ ಮಾನ್ಯ ಶ್ರೀ ಅಮಿತ್ ಶಾ ಅವರಿಗೆ ಇವತ್ತು ನಾವು ಮನವಿ ಒಂದೆರಡು ಲೈನ್ ಓದುವ ಮುಖಾಂತರ, ತಹಸೀಲ್ದಾರ್ ಮುಖಾಂತರ ಮನವಿ ಕೊಡ್ತೇವೆ. ಕೂಡಲೇ ಅನ್ನುವಂಥ ಅಂಗೀಕಾರ ಮಾಡಬೇಕು. ಮಾಡಲಿ ಅಂತಂದ್ರೆ ಅದರ ಬಗ್ಗೆ ಮತ್ತೊಂದು ಸಾರಿ ಸಭೆ ಮಾಡೋದ್ರ ಮುಖಾಂತರ ಯಾರು ನಮ್ಗೆ ವಿರುದ್ಧ ಅಂತಕ್ಕಂಥ ಪ್ರಶ್ನೆ ಇವತ್ತು ಕುರುಬರಲ್ಲಿ, ಗೊಂಡರಲ್ಲಿದೆ. ನಿಮ್ಮ ಮನೆ ಕರ್ತಕ್ಕಂಥ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್.ಬಿ. ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number 08472256163.